NAYANA BHARGAVA NEWS ಮುಖ್ಯಾಂಶಗಳು. ಅಹಿಲ್ಯಾದೇವಿ ಬ್ರಿಲಿಯಂಟ್ ಅವಾರ್ಡ್ 2024 ಟಾಪ್ 10 ವಿದ್ಯಾರ್ಥಿಗಳಿಗೆ ಉಚಿತ ವಸತಿ ಮತ್ತು ಶಿಕ್ಷಣ. ಇಲ್ಲಿ ಬಡ ಅನಾಥ ಮಕ್ಕಳಿಗೆ ಖಚಿತವಾಗಿ ಉಚಿತ ಶಿಕ್ಷಣ. ವಾರ್ತೆಗಳ ವಿವರ. ಪ್ರತಿ ವರ್ಷವೂ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಬಿಪಿಎಲ್ ಕಾರ್ಡ್ ಹೊಂದಿದ ಮಕ್ಕಳಿಗೆ 10%ರಷ್ಟು ರಿಯಾಯಿತಿ ಶಾಲಾ ಫೀಸ್ನಲ್ಲಿ ಪಡೆಯುತ್ತಿದ್ದು, ಈ ವರ್ಷವೂ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಬಿಪಿಎಲ್ ಕಾರ್ಡ್ ಹೊಂದಿದವರಿಗೆ ಹಾಗೂ ಅಹಿಲ್ಯಾದೇವಿ ಬ್ರಿಲಿಯಂಟ್ ಅವಾರ್ಡ್ ಎಕ್ಸಾಮ್ನಲ್ಲಿ ಭಾಗವಹಿಸಿದ ಎಲ್ಲ ಮಕ್ಕಳಿಗೆ 10%ರಷ್ಟು ರಿಯಾಯಿತಿ ಮತ್ತು ಟಾಪ್ 10 ಬಂದ ವಿದ್ಯಾರ್ಥಿಗಳಿಗೆ 2 ವರ್ಷ ಉಚಿತ ವಸತಿ ಸಹಿತ ಉಚಿತ ಶಿಕ್ಷಣವನ್ನು ನೀಡಲಾಗುತ್ತಿದೆ ಎಂದು ಅಹಿಲ್ಯಾದೇವಿ ಹೋಳ್ಕರ್ ಗ್ರಾಮೀಣಾಭಿವೃದ್ಧಿ ಶೈಕ್ಷಣಿಕ ಸಂಸ್ಥೆಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಮದ್ರಿ ಹೇಳಿದರು. ಅವರು ರವಿವಾರ ಪಟ್ಟಣದ ಹುಡ್ಕೋ ಹಿಂಭಾಗದ ಹೋಳ್ಕರ್ ಕಾಲೋನಿಯಲ್ಲಿರುವ ಅಭ್ಯುದಯ ಪಿಯು ಸೈನ್ಸ್ ಕಾಲೇಜಿನಲ್ಲಿ ಪ್ರಥಮ ಪಿಯುಸಿ ಪ್ರವೇಶ ಪರೀಕ್ಷೆಗಾಗಿ ನಡೆದ ಅಹಿಲ್ಯಾದೇವಿ ಬ್ರಿಲಿಯಂಟ್ ಅವಾರ್ಡ್ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ನಮ್ಮ ಸಂಸ್ಥೆ ಆರಂಭವಾದಾಗಿನಿಂದ ಬಡವರಿಗೆ ಹಾಗೂ ಅನಾಥ ಮಕ್ಕಳಿಗೆ ಉಚಿತ ಶಿಕ್ಷಣವನ್ನು ನೀಡುತ್ತಾ ಬರುತ್ತಿದ್ದೇವೆ. ಈಗಲೂ ಸಹ ಯಾರಾದರೂ ಬಡ ಮಕ್ಕಳು ಓದಲು ಕಷ್ಟವಿದ್ದರೆ ಅಂತಹ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನಾವು ವಸತಿ ಸಹಿತ ಉಚಿತ ಶಿಕ್ಷಣವನ್ನು ನೀಡುತ್ತೇವೆ. ಈ ಸ್ಪರ್ಧಾತ್ಮಕ ಪರೀಕ್ಷೆಗಳು ಮಕ್ಕಳಲ್ಲಿಯ ಬೌದ್ಧಿಕ ಜ್ಞಾನ ಅರಿಯಲು ಆಗಿದೆ. ಯಾರು ಆಯ್ಕೆಯಾಗಿಲ್ಲ ಎಂಬ ನಿರಾಶೆ ಬೇಡ. ಪರೀಕ್ಷೆ ಬರೆದ ಎಲ್ಲ ವಿದ್ಯಾರ್ಥಿಗಳಿಗೆ 10%ರಷ್ಟು ರಿಯಾಯಿತಿ ಒದಗಿಸಲಾಗುತ್ತದೆ ಎಂದರು.
ಉಳಿದ ಎಲ್ಲ ಮಕ್ಕಳಿಗೂ 10% ಅಂತೆ ಡಿಸ್ಕೌಂಟ್ ಅನ್ನು ಕೊಡ್ತಾ ಈ ಸಂಸ್ಥೆ ಬಂದಿದೆ. ಈ ವರ್ಷನೂ ಅದನ್ನು ಮುಂದುವರಿಸುತ್ತಾ ಮತ್ತೆ ಎಲ್ಲ ಪಾಲಕ ಬಂಧುಗಳು ಬಂದಂತ ಎಲ್ಲ ಪಾಲಕರಿಗೆ ತಿಳಿಸುವುದೇನಪ್ಪ ಅಂದ್ರೆ, ಇನ್ನು ಈ ಎಕ್ಸಾಮ್ನಿಂದ ಯಾರಾದರೂ ವಂಚಿತರಾಗಿ ಉಳಿದಿದ್ದರ, ಅವರು ತಂದೆ ತಾಯಿ ಇಲ್ಲಂತ ಮಕ್ಕಳಿದ್ದಾರ ಮತ್ತು ಮುಂದಿನ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಯಾರಾದರೂ ಇದ್ದರೆ ಈ ಸಂಸ್ಥೆಗೆ ತಾವು ಆ ಮಕ್ಕಳನ್ನು ಕರೆದುಕೊಂಡು ಬಂದು ನಮಗೆ ಅವರು ನಿಜವಾಗಲೂ ಬಡವರೇ ಇದ್ದಾರಪ್ಪ ಅನ್ನೋಂಗ ಮನವರಿಕೆಯನ್ನು ಮಾಡಿಕೊಟ್ಟ ಈ ಸಂಸ್ಥೆಯ ಫುಲ್ ಎಜುಕೇಶನ್ ಕೊಡೋದು ಯಾವಾಗಲೂ ರೆಡಿ ಇರ್ತದೆ ಅಂತ ಹೇಳ್ತಾ, ಈ ಎಕ್ಸಾಮ್ ಅವರು ಬರದೇ ಹೊರಗಡೆ ಇದ್ರೂ ಅಂಥವ್ರನ್ನ ಯಾರಾದರೂ ತಾಯಿ ತಂದೆ ಇಲ್ಲ ಅಂತ ಮಕ್ಕಳು ಮತ್ತು ಅವರಿಗೆ ಎಜುಕೇಶನ್ ಮಾಡಿಸ್ಲಿಕ್ಕೆ ಆಗೋದಿಲ್ಲ ಅಂತ ಅವರು ಮಕ್ಕಳು ಇದ್ದಪ್ಪ ಅಂದ್ರೆ ಇನ್ನೂ ಅವರಿಗೆ ಫುಲ್ ಫ್ರೀಯಾಗಿ ಎಜುಕೇಶನ್ ಹಾಸ್ಟೆಲ್ ಸಮೇತ ಕೊಡ್ತೀವಿ. ಆದ್ರೆ ನಮಗೆ ಅವರು ಬಡವರೇ ಅದಾರಪ್ಪ ಅನ್ನುವಂಥದ್ದನ್ನು ನಾವು ಕನ್ಫರ್ಮ್ ಅನ್ನು ಮಾಡಿಕೊಟ್ಟಾಗ ಆ ಮಕ್ಕಳಿಗೆ ಉಚಿತ ಶಿಕ್ಷಣವನ್ನು ಕೊಡ್ತೀವಿ ಅಂತ ಹೇಳ್ತಾ, ಅದೇ ರೀತಿ ಈಗ ಇದೆಲ್ಲ ಬಂದಂತ ಪಾಲಕರು ಏನಪ್ಪಾ ಅಂದ್ರ, ಇಲ್ಲಿ ಒಂದು ಫ್ರೀ ಅಡ್ಮಿಷನ್ ಬಂದಾರಂತಲ್ಲ, ಒಂದು ಮಕ್ಕಳ ಒಂದು ಕಾಂಪಿಟೇಷನ್, ನಮ್ಮ ಮಗುವಿನ ಪ್ರತಿಭೆ ಏನಿದೆ ಅನ್ನೋಂತ ನೋಡೋದಕ್ಕೆ ಬಂದಿರ್ತೀರಿ. ಯಾರು ನಿರಾಶರಾಗಲಾರದೆ ಇವತ್ತು ಏನೇ ಆಗಲಿ, ಈ ಒಂದು ಎಕ್ಸಾಮ್ ನಲ್ಲಿ ಎಷ್ಟೇ ಮಾರ್ಕ್ಸ್ ತಗೊಳ್ಳಿ, ಯಾರು ನಿರಾಶರಾಗಲಿ. ಎಜುಕೇಶನ್ಗಾಗಿ ಎಲ್ಲರೂ ಬಂದಾರಂತ ಯಾರು ಏನು ತಿಳ್ಕೊಳ್ತಕ್ಕಂಥದ್ದಲ್ಲ. ಒಂದು ಶಾಲೆಯಲ್ಲಿ ನಡೀತಂತ ಎಕ್ಸಾಮು ನಮ್ಮ ಮಕ್ಕಳ ಭವಿಷ್ಯ, ನಮ್ಮ ಮಕ್ಕಳು ಏನು ಕಲಿತಾ ಇದ್ದಾರೆ ಅನ್ನುವಂಥ ಒಂದು ಎಕ್ಸಾಮ್ನಲ್ಲಿ ಇದೊಂದು ಪ್ರತಿಭೆ ಇರ್ತದೆ. ಅದಕ್ಕೆ ತಾವೆಲ್ಲ ಬಂದಂಥವ್ರು ಈಗ ನಮ್ಮ ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡೋದಾದ್ರೆ ಎಲ್ಲರಿಗೆ ಬಂದಂಥವ್ರಿಗೆ 10% BPL ಹೊಂದಂಥ ಮಕ್ಕಳಿಗೆ ಡಿಸ್ಕೌಂಟ್ ಅನ್ನು ಕೊಡ್ತೀವಿ. ಮತ್ತು ಟಾಪ್ 10 ಅಂತ ಬಂದಂಥ ಮಕ್ಕಳಿಗೆ 2 ವರ್ಷ ಉಚಿತ ಹಾಸ್ಟೆಲ್ ಮತ್ತು ಕಾಲೇಜು. 2 ವರ್ಷ ಟಾಪ್ 10 ಬಂದಂಥ ಮಕ್ಕಳಿಗೆ, 50% ಬಂದಂಥ ಮಕ್ಕಳಿಗೆ ಓನ್ಲಿ ಕಾಲೇಜ್ ಮತ್ತು 20%ನಲ್ಲಿ ಬಂದಂಥ ಮಕ್ಕಳಿಗೆ ಕಾಲೇಜಿನಲ್ಲಿ ಉಚಿತವಾಗಿ 2 ವರ್ಷ ಪ್ರವೇಶವನ್ನು ಕೊಡ್ತೀವಿ ಅಂತ ಹೇಳ್ತಾ.
ಕಾಲೇಜಿನ ಪ್ರಾಂಶುಪಾಲರಾದ ಬಿಜಿ ಬಿರಾದರ್ ಮಾತನಾಡಿ, ಕಳೆದ 3 ವರ್ಷಗಳಿಂದ ನಮ್ಮ ಕಾಲೇಜು ಪಿಯು ಫಲಿತಾಂಶದಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶವನ್ನ ನೀಡಿದೆ. ಪ್ರಸ್ತುತ ವಿದ್ಯಾರ್ಥಿಗಳ ಸಾಧನೆ ಕುರಿತು ವಿವರಿಸಿದರು.
ದಾಖಲಾತಿಗೆ ಹೆಚ್ಚಾಗುತ್ತಾ ಬಂದಿದೆ ಹಾಗೂ ದಾಖಲಾತಿಯು ಕೂಡ ಹೆಚ್ಚಾಗುತ್ತಾ ಬಂದು ಪ್ರತಿ ವರ್ಷವೂ ಕೂಡ ನಮ್ಮ ಅಭ್ಯುದಯ ಪಿಯು ಕಾಲೇಜಿನ ಫಲಿತಾಂಶವೂ ಕೂಡ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಾ ಫಲಿತಾಂಶ 100ಕ್ಕೆ 100 ಬಂದಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಟಾಪ್ 10ನಲ್ಲಿ ಬಂದಂತಹ ವಿದ್ಯಾರ್ಥಿನಿ ಲಕ್ಷ್ಮಿ ಅಡ್ಗಿಮನಿ ತನ್ನ ಅನಿಸಿಕೆಯನ್ನ ಹಂಚಿಕೊಂಡು, ವಿದ್ಯಾರ್ಥಿಗಳಲ್ಲಿಯ ಪ್ರತಿಭೆಯನ್ನ ಗುರುತಿಸಲು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಮಾಡಲಾಗುತ್ತಿದೆ. ವಿದ್ಯಾರ್ಥಿಗಳಿಗಿಂತ ಪಾಲಕರು ಹೆಚ್ಚು ನಿರಾಶೆಯಾಗುತ್ತಿದ್ದಾರೆ. ಅಂಕಗಳಿಂದ ಮಕ್ಕಳ ಬುದ್ಧಿಮಟ್ಟವನ್ನ ಅಳೆಯಬಾರದು, ಅವರಲ್ಲಿಯ ಜ್ಞಾನವನ್ನ ಗುರುತಿಸಬೇಕು. ಅಹಿಲ್ಯಾದೇವಿ ಶಿಕ್ಷಣ ಸಂಸ್ಥೆ ಉತ್ತಮ ಶಿಕ್ಷಣ ಸಂಸ್ಥೆಯಾಗಿದೆ. ಇಲ್ಲಿ ಶಿಕ್ಷಣ ಪಡೆಯಲು ಹರ್ಷವಾಗುತ್ತಿದೆ ಎಂದಳು.
ಇದಕ್ಕೆ ಎಲ್ಲರಿಗೂ ಅಭಿನಂದನೆಗಳು. ಇವತ್ತು ನಾವು ಇಲ್ಲೆಲ್ಲ ಎದಕ್ಕೆ ಸೇರಿವಪ್ಪ ಅಂತಂದ್ರೆ, ಅಭ್ಯುದಯ ಕಾಲೇಜ್ ಒಳಗ ನಾವೆಲ್ಲ ಇವತ್ತು ಎಂಟ್ರೆನ್ಸ್ ಬರತ್ತೀವಿ. ಎಂಟ್ರೆನ್ಸ್ ಅಂದ್ರೆ ಎಲ್ಲ ಪೇರೆಂಟ್ಸಿಗೆ ಏನ್ ಕಾನ್ಸೆಪ್ಟ್ ಅಂದ್ರೆ, ಒಟ್ ನಮ್ಮ ಮಕ್ಕಳು ಏನಾಗಬೇಕು, ಫ್ರೀ ಸೀಟ್ ತಗೋಬೇಕು, ಇದೇ ಒಂದು ಅವ್ರದ್ದು ಕಾನ್ಸೆಪ್ಟ್ ಆಗ್ಬಿಟ್ಟೈತಿ. ಆದ್ರೆ ಇಲ್ಲಿ ಹೇಳಿದ್ರು ಸರ್, ಎದಕ್ ತಗೊಂಡಿವಪ್ಪ ಅಂತಂದ್ರೆ ನಮ್ಮ ಚಾಣಾಕ್ಷತೆ, ನಮ್ದು ಮೆಂಟಲ್ ಎಬಿಲಿಟಿ ಎಷ್ಟೈತಿ, ನಾವ್ ಎಷ್ಟು ಓದಿವಿ, ಎಷ್ಟು ಇಂಪ್ರೂವ್ ಆಗ್ಬೇಕು, ಅದ್ರ ಮ್ಯಾಗ ಇರುತ್ತೆ. ಪೇರೆಂಟ್ಸ್ ಯಾರು ಕೂಡ ನಿರಾಶೆ ಆಗೋದು, ಮಕ್ಳಕ್ಕಿಂತ ಹೆಚ್ಚು ಪೇರೆಂಟ್ಸೇ ನಿರಾಶೆ ಆಗ್ತೀರಿ. ಏನಪ್ಪಾ, ನಾವ್ ಇಷ್ಟು 10 ವರ್ಷ ಕಲ್ತೀವಿ, ಏನ್ ಒಂದ್ ಜಸ್ಟ್ ಎಂಟ್ರೆನ್ಸ್ ಪಾಸ್ ಆಗ್ಲಿಲ್ಲ ಈಕಿ, ಅದನ್ನ ತೆಗೆದು ಹಾಕಿ. ನೀವು ಬರೀ ಮಾರ್ಕ್ಸ್ ಮ್ಯಾಗ ನೀವು ಒಂದು ಮಗುವಿನ ಐಡೆಂಟಿಫೈ ಮಾಡ್ಬೇಡ್ರಿ. ಅಂದ್ರೆ we should not identify the man by its face. ಅಂದ್ರೆ ಇವಾಗ ಒಂದು ಬುಕ್ ಅನ್ನ ನಾವು ಬರೆದು ಕವರ್ ಮ್ಯಾಗ ಅದನ್ನ ಐಡೆಂಟಿಫೈ ಮಾಡಬಾರ್ದು, ಜಡ್ಜ್ ಮಾಡಬಾರ್ದು. ಅದ್ರಲ್ಲಿರುವಂತ ನಾಲೆಜ್ ಮ್ಯಾಗ ಜಡ್ಜ್ ಮಾಡೋದನ್ನ. ರೂಲ್ಸ್, ಫೆಸಿಲಿಟಿ ಎಲ್ಲ ಚಲೋ ಐತೆ ಅನಿಸುತ್ತೆ. ಮತ್ತು ಕಾರ್ಯಕ್ರಮನೂ ಭಾಳ ಸಕ್ಸಸ್ಫುಲ್ ಆಗಿ ಮಾಡಿದ್ರು. ಕ್ವೆಶನ್ಸ್ ಪ್ಯಾಟರ್ನ್ ಕೂಡ ಸರಿಯಾಗಿ ತೆಗೆದಿದ್ರು. ಭಾಳ ಖುಷಿ ಅನಿಸ್ತು. ಇಲ್ಲಿ ಪಾರ್ಟಿಸಿಪೇಟ್ ಮಾಡಕ್ಕೆ ನನಗೂ ಒಂದು ಇಂಥ ಅಪಾರ್ಚುನಿಟಿ ಮಿಸ್ ಮಾಡ್ಕೋಬಾರ್ದು ಅಂತ ಅನಿಸ್ತು. ಅದಕ್ಕೆ ಹೋಗ್ಬೇಕು, ನೋಡೋಣ. ಭಾಳ ಫೇಮಸ್ ಆಗೈತೆ ನಮ್ಮ ಕಡೆ ಎಲ್ಲ. ನಮ್ಮ ಅಕ್ಕಗಳು, ಸೀನಿಯರ್ಸ್ ಇಲ್ಲೇ ಕಲ್ತಾರು ನಮ್ಮ RMS school ವತಿಯಿಂದ. ಅದಕ್ಕೆ ನೋಡೋಣ ಹೆಂಗೈತಂದ್ರೆ ಅದ್ರೊಳಗೆ ನಾವು ಎಕ್ಸ್ಪೆಕ್ಟೇಷನ್ ಮಾಡೋದಕ್ಕಿಂತ ಹೆಚ್ಚೇ ಇಲ್ಲಿ ಭಾಳ ಇಂಪ್ರೂವ್ಮೆಂಟ್ ಅಂತ ಹೇಳ್ಬೋದು. Myself Lakshmi Basappa Argimani from Basavana Bagewadi RMS School. I feel so proud to tell I am at government school, government student school. Thank you, Anita.
Science PU ಕಾಲೇಜಿನಲ್ಲಿ ಕಾಲೇಜಿಗೆ ರ್ಯಾಂಕ್ ಪಡೆದಂತಹ ಆಕಾಶ್ ಗುಂಡಕ್ನಾಳ್, ಆದರ್ಶ್ ಶನಿವಾರ್, ಸುರೇಶ್ ಪತ್ತಾರ್ ಹಾಗೂ ವಾಣಿಜ್ಯ ವಿಭಾಗದ ಪಿಯು ಕಾಲೇಜಿಗೆ ರ್ಯಾಂಕ್ ಪಡೆದ ಐಶ್ವರ್ಯ ಪತ್ತಾರ್, ಪಿಂಕಾ ಪಟೇಲ್, ಹದಿಯಾ ಗೊಳಸಂಗಿ ವಿದ್ಯಾರ್ಥಿಗಳನ್ನ ಮತ್ತು ಅತಿ ಹೆಚ್ಚು ಅಂಕಗಳನ್ನು ಪಡೆದಂತಹ ಕಾಲೇಜಿನ ವಿದ್ಯಾರ್ಥಿಗಳನ್ನ ಈ ವೇಳೆ ಶಿಕ್ಷಣ ಸಂಸ್ಥೆಯ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಲ್ಯಾಬ್ಗಳು ಅತ್ಯಂತ ವ್ಯವಸ್ಥೆಯಿಂದ ಕೂಡಿದ್ದು, ನಮ್ಮ ಓದಿಗೆ ಅಗತ್ಯವಾಗಿರುವ ಎಲ್ಲ ವಸ್ತುಗಳು ಇಲ್ಲಿವೆ. ನಿಮಗೆ ಓದಲು ಯಾವುದೇ ತೊಂದರೆಗಳು ಇರುವುದಿಲ್ಲ. ಯಾಕೆಂದರೆ ಇಲ್ಲಿನ ಪ್ರತಿಯೊಬ್ಬ ಸ್ಟಾಫ್ ಕೂಡ ನಿಮ್ಮ ಯಾವುದೇ ಡೌಟ್ಗಳನ್ನು ನಿಮ್ಮ ಮನದಲ್ಲಿ ಉಳಿದು ಬಿಡೋದಿಲ್ಲ. ನೀವು ಯಾವುದೇ ಸಮಯದಲ್ಲಿ ನಿಮ್ಮ ಡೌಟ್ಗಳನ್ನು ಕೇಳಿದರೂ ಕೂಡ ಅವರು ಅದನ್ನು ಸಾಲ್ವ್ ಮಾಡ್ತಾರೆ.
ಸೊ ನಮ್ಮ ಟೀಚರ್ಸ್ ಇಲ್ಲ ಅಂದ್ರೆ ನಾವೇನಿಲ್ಲ. ಇವತ್ತು ನಾವಿಲ್ಲಿ ಎಷ್ಟು ಪರ್ಸೆಂಟೇಜ್ ತೆಗ್ದೀವಿ, ನಾವು ಎಷ್ಟು ಎಫರ್ಟ್ ಹಾಕಿವಿ, ಅಷ್ಟೇ ಎಫರ್ಟ್ ನಮ್ಮ ಟೀಚರ್ಸ್ ಇರುತ್ತೆ. ಆ್ಯಂಡ್ ಕಾಲೇಜ್ ಕಡೆಯಿಂದಲೂ ಅಷ್ಟೇ support with family. And I hope ನಮ್ಮ ಜೂನಿಯರ್ಸ್ ನಮ್ಗೆ ಇಷ್ಟೇ ಪರ್ಸೆಂಟೇಜ್, ಇದಕ್ಕಿಂತ ಜಾಸ್ತಿ ಪರ್ಸೆಂಟೇಜ್ ತೆಗೆದುಕೊಡ್ತಾರೆ.
ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಅಭ್ಯುದಯ ವಿಜ್ಞಾನ ಮತ್ತು ವಾಣಿಜ್ಯ ಪದವಿ ಪೂರ್ವ ಕಾಲೇಜುಗಳ ದ್ವಿತೀಯ ವರ್ಷದ ಪಿಯು ಫಲಿತಾಂಶ ಶೇಕಡಾ 100ರಷ್ಟಾಗಿದೆ. ಅಭ್ಯುದಯ ಸೈನ್ಸ್ ಪಿಯು ಕಾಲೇಜಿನಿಂದ ಪರೀಕ್ಷೆಗೆ ಹಾಜರಾಗಿದ್ದ ಎಲ್ಲ 290 ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಇವರಲ್ಲಿ 162 ಡಿಸ್ಟಿಂಕ್ಷನ್, 125 ಪ್ರಥಮ ದರ್ಜೆ, ಮೂರು ದ್ವಿತೀಯ ದರ್ಜೆ ಆಗಿದ್ದಾರೆ. ಗಣಿತದಲ್ಲಿ 10, ಫಿಸಿಕ್ಸ್ನಲ್ಲಿ ಎರಡು ವಿದ್ಯಾರ್ಥಿಗಳು 100ಕ್ಕೆ 100ರಷ್ಟು ಅಂಕಗಳನ್ನು ಗಳಿಸಿದ್ದಾರೆ. ವಾಣಿಜ್ಯ ವಿಭಾಗದ ಪಿಯು ಕಾಲೇಜಿನಿಂದ ಪರೀಕ್ಷೆಗೆ ಹಾಜರಾಗಿದ್ದ ಎಲ್ಲ 33 ವಿದ್ಯಾರ್ಥಿಗಳು ಪಾಸಾಗಿದ್ದು, ಇವರಲ್ಲಿ 13 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್, 20 ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯನ್ನ ಗಳಿಸಿದ್ದಾರೆ. ಟಾಪ್ 10 ವಿದ್ಯಾರ್ಥಿಗಳು: ಭೂಮಿಕಾ ಜುಮ್ನಾಳ್, ಮುತ್ತು ಮಸರಕಲ್, ಮಲ್ಲಿಕಾರ್ಜುನ್ ಹಾವರ್ಗಿ, ತೇಜಸ್ ಪಾಟೀಲ್, ಕಾಶಂಬಿ ಮುಲ್ಲಾ, ಸೌಜನ್ಯ ಹಿರೇಮಠ್, ನಿಖಿಲ್ ಕುಮಾರ್ ಚವ್ಹಾಣ್, ಶ್ರೀರಾಮ್ ವಡ್ಡರ್, ಮೊಹಮ್ಮದ್ ಖಾನ್, ಲಕ್ಷ್ಮಿ ಅಡ್ಗಿಮನಿ. ಈ ಎಲ್ಲ ವಿದ್ಯಾರ್ಥಿಗಳಿಗೆ 2 ವರ್ಷ ಉಚಿತ ವಸತಿ ಹಾಗೂ ಶಿಕ್ಷಣವನ್ನ ನೀಡಲಾಗುತ್ತದೆ. 60 ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ಶೇಕಡ 50ರಷ್ಟು ರಿಯಾಯಿತಿ, 57 ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಶೇಕಡ 20ರಷ್ಟು ಮತ್ತು ಪರೀಕ್ಷೆಯಲ್ಲಿ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಶೇಕಡ 10ರಷ್ಟು ರಿಯಾಯಿತಿಯನ್ನು ನೀಡಲಾಗುತ್ತದೆ. ಕಾರ್ಯಕ್ರಮದಲ್ಲಿ ಕಾಲೇಜಿನ ಆಡಳಿತ ಅಧಿಕಾರಿ ಕಿರಣ್ ಮದ್ರಿ, ಬೋಧಕ ವೃಂದದ ಮುನೀರ್ ನಾಯಕ್, ಎಎಫ್ ಬಾವಾಜಿ, ಕೆವಿ ರೂಡ್ಗಿ, ಸೂರಜ್ ತಳವಾರ್, ಎಸ್ ರಂಗಸ್ವಾಮಿ, ಅರವಿಂದ್ ತಾಳಿಕೋಟಿ, ಎನ್ಟಿ ಗೌಡ, ರವಿ ಚೌಧರಿ, ಎಂ ಚಂದ್ರಶೇಖರ್, ಪಿ ನರೇಶ್, ನಿವೇದಿತಾ ದೇಶಪಾಂಡೆ, ಎಚ್ಎಸ್ ಗೌಡರ್ ಸೇರಿದಂತೆ ವಿವಿಧ ತಾಲೂಕಿನ ವಿದ್ಯಾರ್ಥಿಗಳು, ಪಾಲಕರು ಭಾಗವಹಿಸಿದ್ದರು. ಪರೀಕ್ಷೆಯನ್ನ ವಿವಿಧ ತಾಲೂಕಿನಿಂದ ಆಗಮಿಸಿದ 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಬರೆದರು.